ಘೋಷಣೆ ಮಾಡಿದ್ದಾರೆ. ಮುಖ್ಯವಾಗಿ ಈಗ ತಾನೇ ನಮ್ಮ ಪ್ರೊಫೆಸರ್ ಹೇಳ್ತಿದ್ದಂಥ ಸಂದರ್ಭದಲ್ಲಿ ನಮ್ಮ ಸಮಾಜದ ಸ್ಥಿತಿಗತಿಗಳ ಬಗ್ಗೆ, ಅಂದರೆ ಪರ್ಟಿಕ್ಯುಲರ್ ಬುಡಕಟ್ಟಿನ ಬಗ್ಗೆ, ಬುಡಕಟ್ಟು ಸಂಸ್ಕೃತಿ ಬಗ್ಗೆ ಹೇಳಿದ್ರು. ಅದ್ರ ಜೊತೆ ಜೊತೆಯಲ್ಲಿ ಇವತ್ತೇನು ಕರ್ನಾಟಕ ರಾಜ್ಯದ ಗೆಜೆಟಲ್ಲಿ ನಾವೇನು 26 ಇರತಕ್ಕಂಥ 26, 27 ಉಪಜಾತಿಗಳಿದ್ದಾವೆ, ಕಾಡುಗೊಲ್ಲನ್ನು ಹೊರತುಪಡಿಸಿದರೆ ಇತರೆಯವರ ಪರಿಸ್ಥಿತಿನೂ ಸಹ ಸನ್ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ನಾವು ಬಿಜಾಪುರ ಜಿಲ್ಲೆಗೆ ಹೋದರೆ ಬಿಜಾಪುರ ಕೆಲಸ ಮಾಡೋರು ಪೂರ್ಣ ಪ್ರಮಾಣದಲ್ಲಿ ನನ್ನ ಸಮಾಜದವರು ಅಂತೇಳಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೇನೆ. ಯಾವತ್ತೂ 50-60 ವರ್ಷಗಳ ಹಿಂದೆ ಮೈಗ್ರೇಟ್ ಗಲೀಜು ಮಾಡುವಂಥದ್ದನ್ನ ರಾತ್ರಿ ಎಲ್ಲ ಸೇರಿ ಜಾಡಮಾಲಿ ಕೆಲಸ ಮಾಡ್ತಾರೆ. ಅವರಿರುವಂಥ ಜಾಗದ ಹೆಸರು ಸಂಜಯ್ ನಗರ ಅಂತ, ಅದೊಂದು ಖಾಸಗಿ ಜಾಗ. ಟಾರ್ ಶೀಟಿನಿಂದ ಮಾಡಿದಂಥ ಮನೆಗಳಲ್ಲಿ ವಾಸ ಆಗಿದ್ದಾರೆ. ಈಗಲೂ ಸಹ ಮೂಲಭೂತ ಸೌಕರ್ಯಗಳಿಲ್ಲ. ಮುಂದೆಗಡೆ ಟಾರ್ ಶೀಟ್ನ ಡೋರ್ ಬಿಟ್ಟರೆ ಅದು ಕಿಟಕಿನೂ ಇಲ್ಲ. ಅಲ್ಲೊಂದು ಸಾವಾದರೆ ಈ ಪ್ರಾಣಿ ಸತ್ರೆ ಅದನ್ನ ಸನ್ಮಾನ್ಯ ಸಚಿವರ ಗಮನಕ್ಕೆ ಅವ್ರ ಭಾಗದಿಂದ ಸ್ಟಾರ್ಟ್ ಮಾಡಿ ಬಾಗಲಕೋಟೆ ಭಾಗಕ್ಕೆ ಹೋದ್ರೆ ಹಂದಿಗೊಲ್ಲರು, ಈ ಕಡೆ ಚಿಕ್ಕಮಗಳೂರು ಈ ಕಡೆ ಬಂದರೆ ಹಾವಾಡಿಗ ಗೊಲ್ಲರು, ಅದನ್ನ ಬಿಟ್ಟರೆ ಕೋಲೆ ಬಸವ, ಕೋಲೆ ಬಸವ ಸಂಪೂರ್ಣವಾಗಿ ಅರಿವು ಇದೆ ಆಲ್ಮೋಸ್ಟ್. ಈ ಅಲೆಮಾರಿ ಯಾವ ಗೋಪಾಲಗೆ ನೀವು ಕುಲಶಾಸ್ತ್ರ ಅಧ್ಯಯನ ಮಾಡಕ್ಕೆ ಆರ್ಡರ್ ಮಾಡಿಲ್ಲ. Gopala very rarely we can find Gopala in Karnataka state. Once you went to Maharashtra, ಅಲ್ಲಿಂದ ಪ್ರಾರಂಭ ಮಾಡಿದ್ರೆ ಆ ಕಡೆಗೆ ಹೆಚ್ಚಾಗಿ ಕಾಣ್ತೀವಿ ಹೊರತು ನಮ್ಮಲ್ಲಿ ಗೋಪಾಲ ಅಂತ ಇಟ್ಕೊಂಡಿರೋರು ತುಂಬಾ ಕಡಿಮೆ. ನಮ್ಮಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಅದ್ರ ಜೊತೆಯಲ್ಲಿ ಈ ಗೌಳಿ ಮನೆ ಗೌಳಿ ಸಮಾಜನ ಕೂಡಿಸುವಂತ ಕೆಲಸ ನಾನು ಮಾಡಿದ್ದೆ ಬೆಲ್ಗಾಮಲ್ಲಿ ಮಾಡಿದಾಗ.
ಈ ಜಯಂತ್ಯೋತ್ಸವ ದಿವಸ ಅದು ನಮ್ಮ ಕುಲದೇವರ ಮತ್ತು ನಮ್ಮ ಕುಲಕ್ಕೆ ಸಹಾಯ ಮಾಡಿದಂತ ಅವರ ಜಯಂತ್ಯೋತ್ಸವ ದಿವಸ ನಾವು ಸಮಾಜವನ್ನು ಒಗ್ಗೂಡಿಸಿ ನಮ್ಮ ಸಮಾಜದ ಚಿಂತನೆಗಳನ್ನು ಮಾಡಕ್ಕೆ ಒಂದು ವೇದಿಕೆ ಅಂತ ನಾನು ತಿಳ್ಕೊಂಡಿದ್ದೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ವಿಚಾರಗಳನ್ನ ನಮ್ಮ ಶ್ರೀನಾಥ್ ಸೀನಣ್ಣವರು ಹಂಚ್ಕೊಂತಿರ್ತಾರೆ. ಅವರು ವಿಶೇಷವಾಗಿ ಸಮಾಜದ ಬಗ್ಗೆ ಬಹಳಷ್ಟು ಕಳಕಳಿ ಇರುವಂಥವ್ರು. ನನಗೂ ಒಮ್ಮೆ ಮಾಡ್ತಿರ್ತೀನಿ ನಾನು, ಅಪ್ಪ ಎಷ್ಟು ಬೆನ್ನತ್ತಿಯಪ್ಪ ನೀನು ಅಂತಂತ ಆತ್ ಬಿಡೋದಿಲ್ಲ. ವಿಧಾನ ಪರಿಷತ್ತಿಗೆ ಕಾಲಿಟ್ಟುಗಳನ್ನೇ ಫಸ್ಟ್ ಭೇಟಿ ಸೀನಣ್ಣ ಸರ್, ಅದನ್ನ ಏನ್ ಮಾಡಿದ್ರಿ, ಸಮುದಾಯ ಭವನ ಏನ್ ಮಾಡಿದ್ರಿ, ಕುಲಶಾಸ್ತ್ರ ಏನ್ ಮಾಡಿದ್ರಿ, ಎಲ್ಲವನ್ನ ಕೇಳುವಂಥದ್ದು ಕಳಕಳಿ ಇರೋದಲ್ಲ, ಅದು ಬಹಳ ವಿಶಿಷ್ಟವಾದದ್ದು. ಇನ್ನು ವಿಶೇಷವಾಗಿ ಸಣ್ಣ ಸಣ್ಣ ಸಮಾಜಕ್ಕೆ, ಸಣ್ಣ ಸಣ್ಣ ಸಮಾಜಗಳು ಒಗ್ಗೂಡಬೇಕು, ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಮತ್ತು ರಾಜಕೀಯವಾಗಿ ನಾವೇನಾದರೂ ಪಡಿಬೇಕು ಸಮಾಜಕ್ಕೆ, ಸಮುದಾಯಕ್ಕೆ ಅಂದ್ರೆ ನಮ್ಮ ಒಗ್ಗಟ್ಟಿನ ಪ್ರದರ್ಶನ ಬಹಳ ಪ್ರಮುಖವಾದದ್ದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರನ್ನ ಬಹಳ ಬಹಳ ಮುಖ್ಯವಾದ ಎಲ್ಲ ಸಮಾಜಕ್ಕೂ ಹೇಳಿದಾರೆ ಅವರು, ಇಡೀ ಮನುಕುಲಕ್ಕೆ ಹೇಳಿದ್ದಾರೆ. ನೀವೇನಾದ್ರೂ ಪಡಿಬೇಕು ಅಂತಂದ್ರೆ ಒಂದ್ ಕಡೆ ಸಂಘಟನೆ, ಇನ್ನೂ ಒಂದು ಹೋರಾಟ, ಇನ್ನೂ ಒಂದು ಶಿಕ್ಷಣ. ಇವು ಮೂರು ಯಾವ ಸಮುದಾಯದಾಗ ಇರ್ತದೆ ಆ ಸಮುದಾಯ ಸರ್ಕಾರದಿಂದ ಯೋಜನೆಗಳನ್ನು ಪಡೆಯಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ಇವತ್ತ ಕಾಡುಗೊಲ್ಲ ಇರ್ಬೋದು, ಅಲೆಮಾರಿ ಅಲೆಮಾರಿ ಅಂತಂದ್ರೆ 45ಕ್ಕಿಂತ ಹೆಚ್ಚು ಸಮುದಾಯಗಳು ಬರ್ತಾವೆ. ಆ ಸಮುದಾಯದೊಳಗೆ ನಾನೀಗ ಅದನ್ನ ನಾನು ಮಾತಾಡ್ತಿದ್ದೆ. ಈಗ ಆ ಇಲಾಖೆಗೆ ಆ ಅಭಿವೃದ್ಧಿ ನಿಗಮದ ಅಧ್ಯಕ್ಷನು ನಾನು, ಆ ಇಲಾಖೆ ಮಂತ್ರಿನೂ ನಾನು, ನಿಮ್ಮ ಇಲಾಖೆಗೆ ಮಂತ್ರಿನೂ ನಾನು. ಅದಕ್ಕೆ ಈ ಸದ್ಯ ನಾವು ಪ್ರತಿ ಸತಿಗಿಂತ ಈ ಸದ್ಯ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಹಿಂದೆ ಬೇರೆ ಘೋಷಣೆ ಮಾಡಿದ್ರೆ ನಾನು ರಾಜಕಾರಣಕ್ಕಾಗಿ ಹೇಳಂಗಿಲ್ಲ, ಯಾರು ಬೇರೆ ಪಾರ್ಟಿ ಅಂದ್ರೆ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು. ಬರೇ ಘೋಷಣೆ ಮಾಡಿದ್ರು, 10 ನಿಗಮ ಘೋಷಣೆ ಮಾಡಿದ್ರು, 10 ನಿಗಮ. ಅದ್ರಾಗ ಕಾಡುಗೊಲ್ಲ ಅಭಿವೃದ್ಧಿ ನಿಗಮನು ಒಂದು ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರೆ ಅಲೆಮಾರಿ ಅಲೆಮಾರಿ ಒಂದು ಸತ್ಯವಾಗ್ಲೂ ಹೇಳ್ತೀನಿ, ಗುತ್ತೇದಾರರಿಗೆ ಅನುಕೂಲ ಆಗುತ್ತೆ, ಅದರಿಂದ ಚರಂಡಿ ಇದರಿಂದ ನನಗೆ ಏನೂ ಆಗಂಗಿಲ್ಲ. ಅದಕ್ಕೆ ನಾನು ಒಂದು ವಿಚಾರ ಮಾಡಿದ್ದೀನಿ, ನಾನು ಮೊದಲು ಎಲ್ಲೆಲ್ಲಿ ಜಾಗ ಇದೆ ಅವರಿಗೆ ಮನೆ ಕಟ್ಟಿಸಿಕೊಡುವಂತ ಕೆಲಸವನ್ನು ಮಾಡಬೇಕು. ನಾನು ಏನೇ ಮಾಡಿದ್ರು ಸಾರ್ಥಕತೆ ಆಗ್ಬೇಕು. ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಈ ವಿಚಾರವನ್ನು ಚರ್ಚೆ ಮಾಡಿದ್ದೆ. ಅದು ಎಲ್ಲ ಒಂದ್ ಕಡೆ ಗುತ್ತೇದಾರರಿಗೆ ಅನುಕೂಲ ಆಗೋ ರೀತಿಯೊಳಗೆ ಆಗ್ಬಾರ್ದು. ಅದಕ್ಕೆ ಅವ್ರಿಗೆ ನೇರವಾಗಿ ಮುಟ್ಟೋ ರೀತಿಯೊಳಗೆ ಮನೆ ಮುಂದಿನ ದಿನಮಾನದೊಳಗ ಎಲ್ಲಿ ಅವ್ರಿಗೆ ಲ್ಯಾಂಡ್ ಇಲ್ಲ, ಭೂಮಿ ಇಲ್ಲ ಅಂದ್ರೆ ಬಹಳ ಮಂದಿ ಇದಾರ ಅಲೆಮಾರಿಗಳು, ಅವರಿಗೆ ಆ ಭೂಮಿ ಕೊಡಿಸುವಂತ ಕೆಲಸವನ್ನು ಮಾಡಬೇಕು. ಈಗ ಮೊದಲೇ ಹೆಜ್ಜೆ ಮನೆ ಕಟ್ಟಿಸ್ಬೇಕಂತ ನಿರ್ಧಾರವನ್ನು ನಾನು ಮಾಡಿದ್ದೀನಿ. ಅದ್ರ ಜೊತೆಗೆ ಇವತ್ತ ನಮ್ಮ ನಿಗಮದಿಂದ ನಮ್ಮಲ್ಲಿ ಯಾದವ ಸಮಾಜ ಯಾವಾಗ ನನ್ನ ಜೊತೆಗಿದೆ. ಅಣವಾಳ ಅನ್ನೋ ಊರೊಳಗ ದೊಡ್ಡ ಒಳ್ಳೆ ಕೃಷ್ಣನ ದೇವಸ್ಥಾನವನ್ನು ಕಟ್ಟಿಸಿದ್ದೀವಿ. ಅಲ್ಲಿ ಬೆಳ್ಳಿ ಮೂರ್ತಿನೂ ನಾನೇ ಮಾಡಿಸಿದ್ದೀನಿ. ನಾನು ಮಾಡಿಸಿದ್ದೀನಿ ಅಂದ್ರೆ ನನ್ನ ಜೊತೆಗಿರುವಂತ ಎಲ್ಲ ಸೇರಿಸಿ ನಾವು ಮಾಡಿಸಿದ್ದೀವಿ. ಅಂದ್ರೆ ಆ ಸಮಾಜ ನಮ್ಮ ಜೊತೆಗಿದೆ. ಅದಕ್ಕೆ ಇವತ್ತು ರಾಜ್ಯದ ಜವಾಬ್ದಾರಿಯನ್ನು ಹೇಳಿದ್ದಾರೆ. ನನ್ನ ಕೃಷ್ಣ ಶ್ರೀನಿವಾಸನ ಜೊತೆಗೆ ಮತ್ತು ಸಮಾಜದ ಕೆಲವೊಂದಷ್ಟು ಮುಖಂಡರು ಅವ್ರಿಗೆ ಹೇಳ್ತೀನಿ, 21 ಅಥವಾ 22 ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಅದು ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ ಮತ್ತು ಸಣ್ಣ ಸಣ್ಣ ಸಮುದಾಯಗಳ ಬಗ್ಗೆ ಚಿಂತನೆ ಈ ರಾಜ್ಯದೊಳಗೆ ದೇವರಾಜ ಅರಸು ಆದ್ಮೇಲೆ ಮತ್ತೆ ಏನಾದರೂ ಪ್ರಾರಂಭ ಆಗಿದೆ ಅಂದ್ರೆ ಸಿದ್ದರಾಮಯ್ಯ ಅವರ ಅವಧಿಯೊಳಗೆ ಅಂತ ನಾನು ಹೆಮ್ಮೆಯಲ್ಲಿ ಹೇಳ್ಕೊಂತೀನಿ.
ಅದು ಮತ್ತೆ ಅದು ಇಲ್ಲಿಂದ ಪ್ರಾರಂಭ ಆಗಬೇಕು. ಬೇರೆಯವರೆಲ್ಲರೂ ಬೆಳೆ ಪೇಪರ್ ಮ್ಯಾಗ ಒಂದು ಆದೇಶ ಕಾಪಿಯನ್ನು ಕೊಡ್ತಾರೆ. ನಾನು ಬಹಳ ನೇರವಾಗಿ ಹೇಳ್ತೀನಿ, ಹಿಂಗಂದ್ರೆ ಬೇಕಾದ್ರೆ ಚರ್ಚೆ ಮಾಡಿ ನನ್ನ ಹತ್ರ ಬಂದು ನಾನು ಮಾತಾಡೋಕೆ ಸಿದ್ಧರಿದ್ದೀನಿ. ಶ್ರೀನಿವಾಸಣ್ಣ ವಿಧಾನ ಪರಿಷತ್ ಸದಸ್ಯರು ನನಗೊಂದು ಪ್ರಸ್ತಾಪ ಮಾಡಿದರೆ, ಸಮಾಜದ ಮುಖಂಡರು ಒಂದು ಇಬ್ಬರು ಮೂವರು ಅವ್ರಿಗೆ ಹೇಳ್ತೀನಿ, ಯಾರ್ಯಾರು ಕರಿಬೇಕಂತಂದು ಕರೆದು ಒಂದು ದಿವಸ ಒಂದು ತಾಸು ಕೂತು ಚರ್ಚೆ ಮಾಡಿ ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋದನ್ನ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.